Audio Jungle. Audio Jungle.
ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಪರಿವೀಕ್ಷಿಸಿದ B C M ಜಿಲ್ಲಾಧಿಕಾರಿ ಶಶಿಕಲಾ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಇದೇ ಅಕ್ಟೋಬರ್ ಐದರಂದು ಪಟ್ಟಣದ ಹತ್ತನೇ ವಾರ್ಡ್ನಲ್ಲಿ ಜರುಗ್ತಾ ಇದ್ದ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವ ಅಮಾಜಿಕ ಮತ್ತು ಶೈಕ್ಷ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯವೈಖರಿಯನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಶಶಿಕಲಾ ಅವರು ಖುದ್ದು ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಅವರು ಭಾನುವಾರ ಅಕ್ಟೋಬರ್ ಐದರಂದು ಕೂಡ್ಲಿಗಿ ಪಟ್ಟಣದ ಹತ್ತನೇ ವಾರ್ಡ್ನ ನಿವ ನಿವಾಸಿಗಳಾದ ಹಿರಿಯ ಮಹಿಳಾ ವಕೀಲರಾದ ಕೆ ಬಿ ಸಾವಿತ್ರಿಬಾಯಿ ಅವರ ಗೃಹದ ಬಳಿ ಸಮೀಕ್ಷೆ ಸಿಬ್ಬಂದಿ ಮಾಹಿತಿ ಸಂಗ್ರಹಕರಾದ ಮಂಜುನಾಥ್ರವರು ಮಾಹಿತಿ ಪಡೆಯುವ ಕಾರ್ಯನಿರ್ವಹಿಸ್ತಾ ಇರುವ ಸಂದರ್ಭದಲ್ಲಿ ಸ್ಥಳಕ್ಕೆ ಶಶಿಕಲಾ ಅವರು ದಿಢೀರ್ ಭೇಟಿ ನೀಡಿ ಸಮೀಕ್ಷೆಯ ಕಾರ್ಯವೈಖರಿಯನ್ನು ಪರಿವೀಕ್ಷಿಸಿದರು ಹಾಗೂ ಸ್ವತಃ ಅವರೇ ಕೆಲ ಸಮಯ ಸಮೀಕ್ಷೆ ಕಾರ್ಯವನ್ನು ನಿರ್ವಹಿಸಿದರು. ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸಮೀಕ್ಷೆಯ ಧ್ಯೇಯೋದ್ದೇಶ, ಮಹತ್ವದ ಕುರಿತು ವಿವರಣೆಯನ್ನು ನೀಡಿದರು. ಇನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಮಾಹಿತಿ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭಗೊಂಡಿರುವ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೂ ನಡೆಯಲಿದೆ. ಈ ಸಮೀಕ್ಷೆಯು ರಾಜ್ಯದ ಎಲ್ಲ ಜನರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಇದು ರಾಜ್ಯದ ನೀತಿ ನಿರೂಪಣೆ ಮತ್ತು ಭವಿಷ್ಯದ ಯೋಜನೆಗಳಿಗೆ ಪೂರಕವಾಗಿ ಸಹಾಯಕವಾಗಲಿದೆ ಎನ್ನಲಾಗಿದೆ. ಅದರ ಜೊತೆಗೆ ರಾಜ್ಯದ ಅಭಿವೃದ್ಧಿ ಮತ್ತು ಸಮುದಾಯಗಳ ಸಮಗ್ರ ಬೆಳವಣಿಗೆಗಾಗಿ ದತ್ತಾಂಶಗಳನ್ನು ಒದಗಿಸುವುದು ಇದರ ಉದ್ದೇಶವಾಗಿದೆ. ಈ ಸಮೀಕ್ಷೆಯು ರಾಜ್ಯದ ಮುಂದಿನ ನೀತಿ ಮತ್ತು ಅಭಿವೃದ್ಧಿ ಯೋಜನೆಗಳ ವೈಜ್ಞಾನಿಕ ಆಧಾರವಾಗಿ ಕಾರ್ಯನಿರ್ವಹಿಸುತ್ತೆ. ಜೊತೆಗೆ ಸಾರ್ವಜನಿಕರು ಸಮೀಕ್ಷೆಯಲ್ಲಿ ನೀಡುವ ಮಾಹಿತಿಯು ರಾಜ್ಯದ ಭವಿಷ್ಯದ ಭದ್ರತೆ ಮತ್ತು ಸುಂದರ ಬದುಕಿಗೆ ಅತಿ ಮುಖ್ಯವಾಗಿದೆ. ಸಹಕರಿಸುವಂತೆ ಮನವಿಯನ್ನು ಮಾಡಲಾಯಿತು. ಸಾರ್ವಜನಿಕರ ಪಾಲ್ಗೊಳ್ಳುವಿಕೆ ಮುಖ್ಯವಾಗಿದ್ದು, ಸಮೀಕ್ಷೆ ಸಂದರ್ಭದಲ್ಲಿ ಸಿಬ್ಬಂದಿಯೊಂದಿಗೆ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸಿ ಸರಿಯಾದ ಮಾಹಿತಿ ನೀಡುವಂತೆ ಆಯೋಗವು ಮನವಿಯನ್ನು ಮಾಡಿದೆ. ಆನ್ಲೈನ್ ಸಮೀಕ್ಷೆ ಆನ್ಲೈನ್ ಮೂಲಕವೂ ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸಲು ಸರ್ವರಿಗೂ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಇಲಾಖೆ ತಿಳಿಸಿದೆ. ಸಮೀಕ್ಷೆಗೆ ಸಂಬಂಧಪಟ್ಟಂತೆ ದೂರುಗಳು ಅಥವಾ ಮಾಹಿತಿಗಾಗಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸಹಾಯವಾಣಿ ಸಂಖ್ಯೆ ಎಂಟು ಸೊನ್ನೆ ಐದು ಸೊನ್ನೆ ಏಳು ಏಳು ಸೊನ್ನೆ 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 ನಾಲ್ಕು ಇದಕ್ಕೆ ಕರೆ ಮಾಡಿ ಪಡೆಯಬಹುದಾಗಿದೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಇಲ್ಲ ಬೇಡ.
ಸರ್ ಬರ್ರಿ ಬರ್ರಿ ಸರ್ ಸರ್ ಇಲ್ಲಿ ಬರ್ರಿ ಸರ್.
ಇರಲಿ ಇರಲಿ. ಮೇಡಮ್.
ಅದಾಯ್ತು, ಏನು ಮಾಡಿ ಲಾಗಿನ್ ಮಾಡ್ದೆ?
ಫೋಟೋ ತೆಗಿ.
ಅಲ್ಲ, ಈಗ ಲಾಗಿನ್ ಆಯ್ತಾ?
ಹ್ಞೂ.
U H I D login ಆಯ್ತಾ? ಒಂದು ಫೋಟೋ ತೆಗಿ ಸರ್.
ಇಲ್ಲ, U H I D login ಆಗಿದೆ, ಫೋಟೋ ತೆಗಿ.
ಒಂದು ನಿಂತ್ಕೊಳ್ಳಿ ಸರ್, ಫೋಟೋ ತೆಗಿತಾರೆ.
ಇಲ್ಲ ಇಲ್ಲ,
ಮೇಡಮ್.
ಹೊಸದು ಹೇಳೋದು.
ಅಲ್ಲಿ ನಮ್ದು ಇರೋದು ಬಿ ಪಿ ಎಲ್ ಅಲ್ಲ, ನಮ್ದು ಎ ಪಿ ಎಲ್ ನಮ್ದು.
ಹಾಂ, ಅದೇಟಲ್ಲ.
ನಮ್ಗೆ ಏನು ಯೂಸ್ ಅದ ನಾವು ಮಾಡಿಸೋದು?
ಸುಮ್ಮನೆ ಅನಿವಾರ್ಯಕ್ಕೆ ಮಾಡ್ಸಿರೋದು. ಐಡೆಂಟಿಫಿಕೇಶನ್.
ಯಾರು ಏನು ಬರಲ್ಲ.
ನಾವು ಸ- ವಾ- ನಾವು ಸ್ಥಳೀಯ ಈ ಲೊಕಾಲಿಟಿ ಅಂತ ತೋರ್ಸಕ್ಕೆ ಅಷ್ಟೇ.
ನಾವು ಯಾವ ನಮ್ಗೆ ಏನು
ಲಾಗಿನ್ ಮಾಡಿ.
ಡೈಲಿ ಎಷ್ಟು ಟೈಮ್ ಇದು ಮಾಡ್ಬೇಕು?
ಅಲ್ಲ, ಮಾಡ್ತಾರೆ ಮೇಡಮ್, ಒಂದ್ಸಲ.
ಅದು ಸ್ವಲ್ಪ ಇದು ಒಂದು ಮನೆಗೆ ಮಾತ್ರ ಸ್ಲೋ ಆಗುತ್ತೆ ಮೇಡಮ್, ಆಮೇಲೆ
ಒಬ್ಬೊಬ್ರು ಯಾರು ತಿಳಿಸಿರ್ಬೇಕು, ಗೊತ್ತಾಗ್ಬೇಕು.
ಅದು ರನ್ನಿಂಗ್
ಸರ್, ಮಾಡಿದ್ರೆ ಮುಂದೆ ಅದು.
ಅದು ಅದು ಎ ಪಿ ಎಲ್ ತಗೊಳೋದಿಲ್ಲ ನೋಡ್ರಿ ಮಂಜು. ಎ ಪಿ ಎಲ್ ತಗೊಳೋದಿಲ್ಲ, ನೀವು ಇದು ಹಾಕ್ಬಿಡ್ರಿ.
ಆಧಾರ್ ಕಾರ್ಡ್ ಇಲ್ಲ ಇಲ್ಲ ತಗೊಂಡ್ರಿ.
A P L.
Aadhaar card.
Double five double two double five. ಅಕ್ಷರಗಳೇ ಅಕ್ಷರ ಮಾಡಿ.
ಇಲ್ಲ ಸರ್, ಅದು ಬರಲ್ಲ. ಡಬಲ್ ಫೈವ್ ಜೀರೋ ಫೈವ್ ಸೀರಿಯಲ್ ಬರಲ್ಲ, ಸ್ಪೆಲ್ಲಿಂಗ್ ಬರಲ್ಲ sir.
ಏನೈತಿ ಇದು?
K U D Aadhaar card ಬರುತ್ತೆ.
ಆಧಾರ್ ಕಾರ್ಡ್ ತಗೊಂಡ್ರಿ.
ಆಧಾರ್ ಕಾರ್ಡ್.
ನೋಡಿ, ಆಧಾರ್ ಕಾರ್ಡ್ ನಂಬರ್.
Madam, Aadhaar card number.
ಇದೆ ಮೇಡಮ್, ಸಂಖ್ಯೆ ಡಬಲ್ ಫೈವ್ ಜೀರೋ ಸೀರಿಯಲ್ ಇಂದ ಸ್ಟಾರ್ಟ್ ಆಗುತ್ತೆ.
Right, Aadhaar card number.
Madam, card ಇದೆ, ಅದು ಇದೆ, ಅದೇನು ಇದೆ ಇಲ್ಲ ಗೊತ್ತಿಲ್ಲ.
ಆಕ್ಟಿವೇಶನ್ ಇಲ್ಲ.
ನಾವು ಏನು
ಆಕ್ಟಿವೇಶನ್ ಇಲ್ಲ ಸರ್ ಅದು.
ಆಧಾರ್ ಕಾರ್ಡ್ ನಂಬರ್ ಹೇಳಿ.
ಅದು ಆಕ್ಟಿವೇಶನ್ ಇರಲ್ಲ. ರೇಷನ್ ತೊಗೊಂಡ್ರೆ ಮಾತ್ರ ಆಕ್ಟಿವೇಶನ್.
One eight. Okay madam,
ಅದರಲ್ಲಿ ಎಷ್ಟು ಜನದ್ದು ಇಬ್ಬರದ್ದಿದೆ ಮೇಡಮ್ ಹೆಸರು. ಕೆ ಬಿ ಸಾವಿತ್ರಿಬಾಯಿ.
ನಿಮ್ಮ ಅಲ್ಲಿ
ಎಸ್ ಟಿ ಇಲ್ವಾ? ಡಿಸೀಸ್ ಮೇಡಮ್.
ನಮ್ದು ಹತ್ತು ಮಾಡಿ ಬರುತ್ತೆ.
ಇಲ್ಲ, ನೀವೇ ಮಾಡಿ.
ಇದು ಇದು ಮೇಡಮ್ ಡಿಸೀಸ್ ಇಲ್ಲ ಅಂದ್ರೆ ತೆಗೆದು.
ಡಿಸೀಸ್ ಇರುತ್ತಲ್ಲ.
ಡಿಸೀಸ್ ಅಂದ್ರೆ ಇಲ್ಲ ಅಂತ, ಇಲ್ಲ ಅಂತ, ಈ
ಅಲ್ಲ ಅಲ್ಲ ಅಲ್ಲ, ಹೌದಾ?
Not available ಇಲ್ಲ ಅಂತ.
ನಿಮ್ದು ಆಧಾರ್ ಕೊಡಿ, ಸೇರಿಸ್ತೀವಿ.
ಇದ್ರಲ್ಲಿ
ಸದಸ್ಯರು.
ಓ ಟಿ ಪಿ ಬರುತ್ತೆ.
ಇವ್ರದ್ದು.
ಮನೇಲಿ ಯಾರು ಇದ್ರೆ ಮೆಂಬರ್ಸ್ ಕೊಡಿ, ಏನ್ ತೊಂದ್ರೆ ಇಲ್ಲ.
ಅವ್ರು ಸಿಗಲ್ಲ ಅಂತ.
ನಮ್ಮ ಲೀಗಲ್ ಲ್ಯಾಂಗ್ವೇಜ್ ಡಿಸೀಸ್ ಅಂದ್ರೆ ಎಕ್ಸ್ಪೈರ್ಡ್ ಅಂತ.
ಅದಕ್ಕೆ ಹೇಳುದು ನಾ.
ಇಲ್ಲ ಇಲ್ಲ, ಇದರಲ್ಲಿ ಬೇರೆ ಇದೆ ಬಿಡಿ.
ಲೀಗಲ್ ಲ್ಯಾಂಗ್ವೇಜ್ ಅಲ್ಲಿ ಡಿಸೀಸ್ ಅಂದ್ರೆ ಎಕ್ಸ್ಪೈರ್ಡ್ ಅಂತ.
ಡಿಸೀಸ್ ಅಂದ್ರೆ ಸತ್ತೋದರ್ಗು ಡಿಸೀಸ್ ಅಂತಾನೆ ಹಾಕೋದು.
ಅದೇ ಅದೇ ಮೇಡಮ್.
ಅವೈಲೇಬಲ್ ಇಲ್ಲ ಅಂದ್ರೂ ಇದೆ.
Not available ಅಂತ ತಗೋಬೋದಲ್ಲ.
ಅದು Not available ಅಂತ ಈಗ.
ಅಲ್ಲ, ಅವರು ಆಪ್ಷನ್
ಅದು ಕರೆಕ್ಟ್.
ಸ್ಲ್ಯಾಶ್ ಹಾಕ್ಬಿಟ್ಟು not available.
Available, not available ಅಂತ ಆಪ್ಷನ್.
ಮೇಡಮ್, ಇದು ಇವ್ರದ್ದು ಆ್ಯಕ್ಚುಲಿ ಇದಕ್ಕೆ ಸೇರಿಸ್ಬೇಕಾದ್ರೆ ನಾವು ಸದಸ್ಯರನ್ನ ಸೇರಿಸಿ.
ಆ್ಯಡ್ ಮಾಡಿ.
ಎಸ್ ಕೊಡಿ.
ಎಸ್ ಎಸ್.
ಈಗ ನೇಮ್ ಇದರಲ್ಲಿ ಏನಿರುತ್ತೆ ಅದ್ರ ಪ್ರಕಾರ ಹಾಕ್ಬೇಕು. S H capital capital S.
S H R E Y
R E madam.
R E Y.
R E.
ಹ್ಞೂ Y A. S D madam, capital S D.
Yes, yes.
Continue ಮಾಡಿ.
Capital S.
D D.
ಡಿನಾ?
ಇಲ್ಲ ಮೇಡಮ್, ಸ್ಪೇಸ್ ಮಾಡಿದ್ರೆ ಹೋಗುತ್ತೆ ಅದು. ಕಂಟಿನ್ಯೂ ಮಾಡಬೇಕು.
ಹಾಂ, Shreya S.
ಶ್ರೇಯ.
S H R E Y
S H R. ಇದು ಒಂದೊಂದೇ ಹೋಗುತ್ತಲ್ಲಮ್ಮ, ಯಾಕೆ?
ಇಲ್ಲ ಮೇಡಮ್, ಒಂದು ಸ್ಪೇಸ್ ಆಮೇಲೆ ಮಾಡ್ಕೋಬೇಕು ನಾವು.
ಅಲ್ಲಲ್ಲ, ಕ್ಯಾಪಿಟಲ್ ಪೂರ್ತಿ ಕ್ಯಾಪಿಟಲ್ ಮಾಡಕ್
ಅಲ್ಲ, ಡಬಲ್.
Capital ಬೇಡ.
ಹಂಗೆ ಇಟ್ಕೊಳ್ರಿ.
ಹಾಂ, ಈಗ.
ಪೂರ್ತಿ ಕ್ಯಾಪಿಟಲ್ ಬೇಡ ಮೇಡಮ್, ಸ್ಮಾಲ್ ಇದೆ ಇದರಲ್ಲಿ.
ಹಾಂ.
ಇದು ಯಾವ ತರ ಇದೆ ಅದೇ ತರ ಇರ್ಬೇಕು ಮೇಡಮ್.
ಅದು ಕ್ಯಾಪಿಟಲ್ ಮಾತ್ರ ಇದೆಯಾ?
ಹಾ. ಹಾ, ಓನ್ಲಿ ಎಸ್ ಮಾತ್ರ capital.
R E Shreya.
Y A.
ಹಾಗೆ ಕಂಟಿನ್ಯೂ ಇರಲಿ madam.
Continue S D.
S D capital, S capital, D capital.
Point.
ಈಗ ಸ್ಪೇಸ್ ಮಾಡ್ಕೋಬೇಕು.
ಈಗ ಇದು ಸ್ಪೇಸ್.
ಹ್ಞೂ, ಶ್ರೇಯಾ.
ಒಂದು ನಿಮಿಷ, ಒಂದು ನಿಮಿಷ.
ಕಂಟಿನ್ಯೂ ಮಾಡಿ.
ಬ್ಯಾಕ್ ಸ್ಪೇಸ್ ಮಾಡ್ತೀನಿ.
ಹ್ಞೂ. ಆಮೇಲೆ ಎಸ್ ಮಧ್ಯೆ ಸ್ಪೇಸ್ ಕೊಡಿ, ಸ್ಪೇಸ್.
ಅದು ಬೇಡ ಮೇಡಮ್.
ಸ್ಪೇಸ್.
ಎಸ್.
ಈಗ ಕ್ಲಿಯರ್ ಮಾಡಿ. ಈಗ ಎಷ್ಟು ಡೇಟ್ ಆಫ್ ಬರ್ತ್ ಹಾಕೋದು?
ಹ್ಞೂ, ಹಾಕೊಳ್ಳಿ.
ಇಯರ್.
ಈ ಹುಡುಗರಿಗೆ ಕೊಟ್ಟು ಪಟ ಪಟ ಪಟ.
ಇಲ್ಲ, ಅದು ಆಪರೇಷನ್ ಈಸಿ ಇರುತ್ತೆ.
ಎಷ್ಟು ಫೀಮೇಲ್ ಇವರು
ಫೀಮೇಲ್.
ಫೀಮೇಲ್.
ಇನಿಷಿಯೇಟ್. ಈ ಕೆ ವೈ ಸಿ ತೊಗೊಳುತ್ತೆ ಈಗ madam.
Aadhaar card.
Aadhaar card ಹಾಕ್ಬೇಕು number.
Aadhaar card number.
Two seven six five.
Two seven
six five one four seven three zero six
seven three zero six
one two.
Hello.
ನಿಮ್ಮ ಮೊಬೈಲ್.
ಎಲ್ಲಿದೆಪ್ಪ?
ಎಷ್ಟು I agree.
ಹಂಗೆ ಹೋಗ್ಬಿಟ್ಟಲ್ಲ.
O T P O T P.
ಒಂದು ಓ ಟಿ ಪಿ ರೈಸ್ ಆಗುತ್ತೆ.
Correct. ಅವ್ರು
ಎಷ್ಟು ಓ ಟಿ ಪಿ ಬರುತ್ತೆ ಅವ್ರ ನಂಬರ್? ಎಷ್ಟು ಓ ಟಿ ಪಿ ಎಂಟ್ರಿ ಮಾಡೋದು?
ಇಲ್ಲಿ.
ಓ ಟಿ ಪಿ ಹೇಳ್ರಿ.
ಒಳಗೆ ಹೋಗ್ತೀವಲ್ಲ, ಕತ್ಲೆ ಗುಡಿ ಇಲ್ಲಿ.
Double six.
ಏಯ್, ಮೇಡಮ್ ಅವ್ರು ಬಂದಾರ, ಬರ.
Zero one six three.
ಹ್ಞೂ.
Six three.
ಏನಿಲ್ಲ, ಎಲ್ಲದಾರ ಬಾ, ತಾಲೂಕು ಆಫೀಸರ್.
ಓಕೆ, ಕಂಟಿನ್ಯೂ. ನೆಕ್ಸ್ಟ್ ಸದಸ್ಯರನ್ನು ಸೇರಿಸಿ. ಇವ್ರು ಸೇರ್ಕೊಳ್ಳಿ. ನೆಕ್ಸ್ಟ್ ಯಾರ್ದಿದೆ ಅದು ಕೊಡಿ.
ಹೌದು, Aadhaar card.
In case B P L ಅಲ್ಲಿ ಅಥವಾ ಎ ಪಿ ಎಲ್ ಅಲ್ಲಿ.
ಮತ್ತೆ ಪ್ರೇಮಲತಾ ಅಂತೀರ?
ಈಗ ಇಲ್ಲ, ತೆಗೆದಿಲ್ಲ.
ಹಾಂ ಹಾಂ.
ನೀವು ತೆಗೆದಿಲ್ಲ.
ಇವ್ರ ತಾಯಿ ಇವ್ರ ತಾಯಿ
ನಮ್ಮ ತಾಯಿಯವ್ರಿಗೆ ಊರಿಗೆ ಹೋಗಿ.
ಹ್ಞೂ
ಬಳ್ಳಾರಿ.
ಮುಷ್ಟಿ ಸೇರಿಸ್ತಾವ.
ಮತ್ತೆ ಸದಸ್ಯರನ್ನ ಸೇರಿಸಿ.
ಹ್ಞೂ, ಸೇರಿಸಿ. ಎಷ್ಟು ನೆಕ್ಸ್ಟ್ ಅವ್ರದ್ದು ಆಧಾರ್ ಕಾರ್ಡ್ ಪ್ರಕಾರ.
ನಿಮ್ಮದು ನೇಮು
ಅಲ್ಲ, ಆಧಾರ್ ಕಾರ್ಡ್ ಪಕ್ಕ ಕೊಡಿ, ಅದು ಕರೆಕ್ಟಾಗಿ ಕಲೆಕ್ಟ್ ಮಾಡ್ಬೇಕು.
ನಿಮ್ದೇನಾ?
ಅಲ್ಲ, ಅವ್ರ ಮಗ.
ಹ್ಞೂ. ಇವ್ರು ನಿಮ್ಮದು.
ಮಗಳು.